ಈ ಸಾರಿಯ ಬಿಗ್ ಬಾಸ್ ಎಷ್ಟು ಜನ ನೋಡಿದ್ರಿ? ನಿಮ್ ಫೇವ್ರೇಟ್ ಯಾರು? ಆ ಹೆಸರು ಸ್ವಲ್ಪ ಜೋರಾಗಿ ಬರ್ಲಿ ನೋಡೋಣ. ಇನ್ನೊಂದ್ಸಾರಿ, ಇನ್ನೊಂದ್ ಸ್ವಲ್ಪ ಜೋರಾಗಿ. ಮ್ಯೂಸಿಕ್ ಕಡಿಮೆ ಮಾಡಿ ಪ್ಲೀಸ್. ಈಗ ಲೇಡೀಸ್ ಅಂಡ್ ಜೆಂಟಲ್ಮೆನ್, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಿಗ್ ಬಾಸ್ ರನ್ನರ್ ಅಪ್, ಸಾಕಷ್ಟು ದೈನಂದಿನ ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡಿ ತಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತಹ Trivikram on stage please. ಹಾಕ್ಬೇಕಂತ ಹಾಕ್ಬಿಡಿ ಇದೇ ಮ್ಯೂಸಿಕ್. ಕಮ. ಸೂಪರ್, ಜೋರಾದ ಚಪ್ಪಾಳೆ ಬರ್ಲಿ. ಏನ್ ಇಷ್ಟು ಜನ ಫ್ಯಾನ್ಸ್ ನಿಮ್ಗೆ. ಅಂಡ್ ಅಲ್ಲೊಬ್ರು ಕುತ್ಕೊಂಡಿದ್ದಾರೆ ನೋಡಿ, ದಿವ್ಯಾ ಅಂತ. ನೀವು ಬರೋಕೆ ಮುಂಚೆಯಿಂದಾನೇ ಹೇಳ್ತಿದ್ರು ಅವ್ರು ನಿಮ್ ಫ್ಯಾನ್ ಅಂತ. ಈಗ ಇಷ್ಟು ಜನಕ್ಕೆ ಇಲ್ಲಿ ಈ ಕ್ಷೇತ್ರಕ್ಕೆ ಬಿದನಗೆರೆಗೆ ಬಂದಿದ್ದೀರಾ, ತಮ್ಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನ್ ಹೇಳ್ತೀರಾ Trivikram?
ಹಲೋ ಬಿದನಗೆರೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನ್ ಜೋಶೇ ಇಲ್ಲ, ಎಲ್ಲರೂ ಸೈಲೆಂಟ್ ಆಗಿದ್ದೀರಾ? ಇದು ಬರ್ಬೇಕು ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಜನಗಳಂದ್ರೆ. ತುಂಬಾನೇ ಖುಷಿ ಆಯ್ತು ಇಲ್ಲಿ ಬಂದಿದ್ದು. Thank you and warm welcome. ತುಂಬಾನೇ ಖುಷಿಯಾಗಿ ಬಂದಿದ್ದು. ಅಂಡ್ ಈಗ ಜಸ್ಟ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದೆ, ಸಾರಿ ಲೇಟ್ ಆಗಿದ್ದಕ್ಕೆ. ಅದೇ ಲುಕ್.
ಈಗ ಈ ಕ್ಷೇತ್ರಕ್ಕೆ ನೀವು ಮುಂಚೆ ಬಂದಿದ್ರ Trivikram?
ಒಂದ್ಸತಿ ಬಂದಿದ್ದೆ.
ಓಕೆ, ಹೇಗೆ ಅನ್ಸುತ್ತೆ 161 ಅಡಿಯ ಈ ಒಂದು ಹನುಮಂತನ ಮೂರ್ತಿ, ವಿಶ್ವದ ಅತಿ ದೊಡ್ಡ ಮೂರ್ತಿ? ಅಂಡ್ ನಮ್ಮ ಗುರೂಜಿಗಳಿಲ್ಲೇ ನಿಮ್ಮ ಮುಂದೆನೆ ಕೂತ್ಕೊಂಡಿದ್ದಾರೆ, ಶ್ರೀ ಶ್ರೀ ಧನಂಜಯ ಗುರೂಜಿರವರು. ಈ ಕ್ಷೇತ್ರಕ್ಕೆ ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ?
ಆಂಜನೇಯ ಸ್ವಾಮಿ ದೇವಸ್ಥಾನ, ಆಂಜನೇಯ ಅನ್ನೋ ಹೆಸರು ಕೇಳಿದ್ರಲ್ಲೇ ಒಂದು ಪವರ್ ಇದೆ. ಸೊ ಅದ್ರ ಎತ್ತರ ನಾವಿಲ್ಲಿ ನೋಡ್ತಾ ಇದೀವಿ ಅಷ್ಟೇನೆ. ಸೊ ಅದು ನನ್ನ ಡಿಸ್ಟಿಕ್ ಅಲ್ಲಿ ಇದೆ ಅನ್ನೋದಕ್ಕೆ ಇನ್ನೂ ಖುಷಿ ಆಗತ್ತೆ. ನಾನು ಇದೇ ತುಮಕೂರಿನ ಹುಡುಗ.
ಅದು ಬರ್ಲಿ ಇನ್ ಸ್ವಲ್ಪ ಜೋರಾಗಿ.
ಇಲ್ಲೇ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ವಾಲಿಬಾಲ್ ಟೂರ್ನಮೆಂಟ್ಗಳು, ಕ್ರಿಕೆಟ್ ಟೂರ್ನಮೆಂಟ್ಗಳಂತೆಲ್ಲ ಕುಣಿಗಲ್ಲಲ್ಲಿ ಇಲ್ಲೆಲ್ಲ ಬಂದು ಹೋಗ್ತಾ ಇದ್ವಿ. ಸೊ ಅದೆಲ್ಲ ಖುಷಿ ಇದೆ. ಇವತ್ತೊಂದು ವೇದಿಕೆ ಮೇಲೆ ಕರೆದು ನಿಲ್ಸಿದ್ದೀರಾ. ಸೊ ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ಗುರುಜಿ, thank you so much ಇಂಥ ದೊಡ್ಡ ದೇವಾಲಯನ ನಮ್ಮೆಲ್ಲರಿಗೂ ಕೊಟ್ಟಿರೋದಕ್ಕೆ.
ಓಕೆ, ಸೊ ಬಿಗ್ ಬಾಸ್ ಅಲ್ಲಿ ಡಾನ್ಸ್ ಮಾಡ್ತಿದ್ರು, ಹಾಡು ಹೇಳ್ತಿದ್ರು, ಆಟ ಅಂತೂ ಸೂಪರ್ ಆಗಿ ಆಡಿದ್ರಿ and hence you are the runner up. ಈಗ ಏನ್ ಮಾಡ್ಸೋದು, ಡಾನ್ಸ್ ಮಾಡ್ಸೋದಾ?
ನನ್ ಡ್ಯಾನ್ಸ್ ನೀವೆಲ್ಲ ಇಲ್ಲಿ ನಿದ್ದೆ ಮಾಡ್ತೀರಾ, ಯಾಕೆ ಬೇಕು?
ಈಗ ಅವರ ಹೊಸ ದೈನಂದಿನ ಧಾರಾವಾಹಿ ಕಲರ್ಸ್ ಅಲ್ಲಿ ಬರ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಹೊಸದಾಗಿ ಕಮಿಟ್ ಆಗಿರೋಂಥ ಪ್ರಾಜೆಕ್ಟ್ ಮುದ್ದು ಸೊಸೆ ಅಂತ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ. ಮುಂದಿನ ತಿಂಗಳಿಂದ ಬರ್ತಾ ಇದೆ. ಬಟ್ ಡೇಟ್ ಯಾವುದು ಅಂತ ಅನೌನ್ಸ್ ಆಗಿಲ್ಲ. ಸೊ ಮುದ್ದು ಸೊಸೆ ಅಂತ ಬರ್ತಾ ಇದೆ.
ನಾವೆಲ್ಲ ಟ್ರೇಲರ್ ನೋಡಿದೀವಿ, ಮೆಚ್ಕೊಂಡಿದೀವಿ. ಬಿಗ್ ಬಾಸ್ ಅಲ್ಲೂ ಅಷ್ಟೇ ಕೈ ತಟ್ಟಿ ಚಪ್ಪಾಳೆ ಹೊಡೆದು ಇವ್ರನ್ನ ರನ್ನರ್ ಅಪ್ ವರ್ಗು ನೀವೆಲ್ಲರೂ ತಗೊಂಡ್ ಬಂದಿದ್ದೀರಿ. ನಿಮ್ಮ ಮುದ್ದು ಸೊಸೆಗೆ ಒಳ್ಳೇದಾಗ್ಲಿ. ಅಂಡ್ ಇದೇ ಜನ ನಿಮ್ಗೆ ಶಿಳ್ಳೆ ಹೊಡೆದು ಚಪ್ಪಾಳೆ ಹೊಡೆದು ಆ ಮುದ್ದು ಸೊಸೆನೂ ಸೂಪರ್ ಹಿಟ್ ಆಗ್ಲಿ. ಈ ಕ್ಷೇತ್ರಕ್ಕೆ ಬಂದು ಸುಮ್ನೆ ನಾನೇನೋ ಆಗ್ತೀನಿ ಅನ್ಕೊಂಡವರೆಲ್ಲ ಇತಿಹಾಸ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ನೀವು ಅದೇ ರೀತಿ ಇತಿಹಾಸನ ಕ್ರಿಯೇಟ್ ಮಾಡಿ.
ಎಕ್ಸಾಕ್ಟ್ಲಿ. ಸಿ, ಆಂಜನೇಯ ಇರೋ ಕಡೆ ಎಲ್ಲ ಒಂದು ಶಕ್ತಿ ಇದ್ದೇ ಇರುತ್ತೆ. ಅದೇ ತರ ಒಂದು ಪ್ರೀತಿ ವಿಶ್ವಾಸ ಇದ್ದೇ ಇರುತ್ತೆ. ಸೊ ಇಷ್ಟು ಜನದ ಮುಂದೆ ಹೇಳ್ತಾ ಇದ್ದೀನಿ, ನಾನು ಏನ್ ಮುಂದೆ ಪ್ರಾಜೆಕ್ಟ್ಗಳು ಮಾಡ್ತೀನಿ, ಸೊ ಅದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಅದಕ್ಕೆ ಇಷ್ಟು ಬ್ಯುಸಿ ಇದ್ರು ಈ ಜಾಗಕ್ಕೆ ಬಂದು ಹೋಗ್ತಾ ಇರೋದು. ಗುರುಜಿ, thank you so much. ಇಲ್ಲಿ ಮುಂದೆ ಇರೋಂಥ ವೇದಿಕೆ ಗಣ್ಯರೆಲ್ಲರಿಗೂ ನನ್ನ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ ಇದ್ದೀನಿ. And thank you so much ಎಲ್ಲರಿಗೂ, ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಸ್ಟೇಜ್ ಮೇಲೆ ಬರೋದಕ್ಕೆ ಆ್ಯಂಡ್ ನಿಮ್ಮನ್ನೆಲ್ಲ ನೋಡೋದಕ್ಕೆ. Thank you, thank you so much.
ಈಗ ಈ ಕ್ಷೇತ್ರದ ಬಿದನಗೆರೆಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಯುತ ಅನಿಲ್ ಅವರು ದಯವಿಟ್ಟು ಬರಬೇಕು. ನಮ್ಮ ತ್ರಿವಿಕ್ರಮ ಅವರಿಗೆ ಒಂದು ಪ್ರೀತಿಪೂರ್ವಕ ಸನ್ಮಾನವನ್ನ ಮಾಡೋದಕ್ಕೆ ಪ್ಲೀಸ್ ಬನ್ನಿ. ಜೋರಾದ ಚಪ್ಪಾಳೆ. ನಮ್ಮನ್ನ ಪ್ರತಿ ವರ್ಷ ಕರ್ಸೋದು ಅನಿಲ್ ಅವರೇ. So thank you so much. ಅಲ್ಲಿ ಜೋರಾದ ಚಪ್ಪಾಳೆ ತ್ರಿವಿಕ್ರಮ್ ಅವರಿಗೆ. Thank you so so much. ನೀವು ಈ ಕ್ಷೇತ್ರಕ್ಕೆ ಬಂದಿದ್ದು ನಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದು ಮತ್ತಷ್ಟು ಮಗದಷ್ಟು ಸಂತೋಷವನ್ನ ಕೊಡ್ತು ಅಂತ ಹೇಳ್ತಾ, ಓಕೆ, ಈಗ ಒಂದು ನೃತ್ಯವನ್ನ ನೋಡುವಂತಹ ಸಮಯ. Presenting Club Magadi on stage.